बोलिए हेरिये रे जय जय श्री प्रभु राम अरु केत कबी पावन आस्पद उर रे سيدنا रासी पितरम के रे मोहि चितवत कल्याण यीशु आसी पितर रे हमरा बने के पावन कर दे थाई बोलिए हेरिये रे प्रभु राम अरु केत कबी पावन आस्पद उर रे سيدنا रासी पितरम के रे உபரேகி தெலியுடான் சந்திச்சவன் நீடி பொறிக்குடுவைச்சி பர்யாதி இயேசு ஆசி பெற்றவர் இயனவகே பாயலோடு ஜபாகவே இப்பொழுது இயவேலக்கிருவேலினே இட்டமாமை தந்திற்கு மதனக்கு யாபாளிற்கு பாசமடவு ಕರ್ತರುಳಿಗೆ ನೀರ ಫಲವಾದ ಏಸು ಧನ್ಯರು ನಮಗಾಗಿ ಈಗಲೂ ನಮ್ಮದೇ ಪ್ರಾರ್ಥಿತ್ರಿ ಆಮೇಲೆ ನಮೋ ಮರಿಯಮ್ಮ ಅವರ ಪ್ರಸಾದ ಪೂರ್ಣಿಯೆ ಕರ್ತರನ್ನು ಇದ್ದಾರೆ ಸ್ತ್ರೀಯಳಿಗೆ ನೀವು ಧನ್ಯರು ಮತ್ತು ನಿಮ್ಮ ಉದುರದ ಫಲವಾದ ಏಸು ಧನ್ಯರು ಮರಿಯ ದೇವ ಮಾತೆಯೇ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥ ಸ್ತ್ರೀ ನಮೋ ಮರಿಯಮ್ಮ ಅವರ ಪ್ರಸಾದ ಪೂರ್ಣಿಯೇ ಕರ್ತರು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯಳಿಗೆ ನೀವು ಧನ್ಯರು ಮತ್ತು ನಿಮ್ಮ ಉದುರದ ಫಲವಾದ ಏಸು ಧನ್ಯರು ಮರಿಯ ದೇವ ಮಾತೆಯೇ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸ್ರಿ ಆಮೆ ನಮೋ ಮರಿಯಮ್ಮ ಅವರ ಪ್ರಸಾದ ಪೂರ್ಣಿ ಕರ್ತವ್ಯ ನಿಮ್ಮೊಡನೆ ಇದ್ದಾರೆ ಸ್ತ್ರೀಯಳಿಗೆ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರಿಯ ದೇವ ಮಾತೆ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸ್ರಿ ಆಮೆ ನಮೋ ಮರಿಯಮ್ಮ ಅವರ ಪ್ರಸಾದ ಪೂರ್ಣಿ ಕರ್ತವ್ಯ ನಿಮ್ಮೊಡನೆ ಇದ್ದಾರೆ ಸ್ತ್ರೀಯಳಿಗೆ ನೀವು ಧನ್ಯರು ಮತ್ತು ನಿಮ್ಮದ ಸಮಯ ನಮೋ ಮರಿಯಮ್ಮ ಅವರ ಪ್ರಸಾದ ಕರ್ತರು ನಿಮ್ಮೊಡನೆ ಇದ್ದಾರೆ ಸ್ತ್ರೀಗಳಿಗೆ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು

ಕರ್ತರು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯಳಿಗೆ ನೀವು ಧನ್ಯರು ಮತ್ತು ನಿಮ್ಮ ಅದರದ ಫಲವಾದ ಯೇಸು ಧನ್ಯರು ದೇವ ಮಾತೆಯೇ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ನಮೋ ಮರಿಯಮ್ಮ ಅವರ ಪ್ರಸಾದ ಪೂರ್ಣಿಯೇ ಕರ್ತರು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯಳಿಗೆ ನೀವು ಧನ್ಯರು ಮತ್ತು ನಿಮ್ಮ ಅದರದ ಫಲವಾದ ಯೇಸು ಧನ್ಯರು ಸತಾಮರಿಯ ದೇವ ಮಾತೆಯೇ ಪಾಪಿಗಳಾಗಿರುವ ಈಗಳು ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿ ಆಮೇಲೆ ನಮೋ ಮರಿಯಮ್ಮ ಅವರ ಪ್ರಸಾದ ಪೂರ್ಣಿಯೇ ಕರ್ತರು ನಿಮ್ಮೊಡನೆ ಇದ್ದಾರೆ ಶ್ರೇಳಿಗೆ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ದೇವ ಮಾತೆಯೇ ಪಾಪಿಗಳಾಗಿರುವ ನಮಗಾಗಿ ಈಗಳು ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿ ಆಮೇಲೆ ಸುತನ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಆಮೇಲೆ ും എ നരങ്ക സാപാട്ടും സലാർ മക്കളെ പ്രളയ പാത നടത്തും പദയം തേടും വിശേഷമായി ாமல் இயேசுவை மூன்றாம் நாள் கோவிலில் கண்டு மனமகிந்ததை யானிப்போமாக விண்ணுலி கிழக்கு ஆட்சி வருக உமது திருவுள்ள விண்ணுல நிறைவேறுவது போல மண்ணுலகிலும் நிறைவேறுக எங்கள் அன்றாட உணவை எங்களுக்கு தாரும் எங்களுக்கு எதிராக குற்றம் செய்வோரை நாங்கள் மன்னிப்பது போல எங்கள் குற்றங்களை மன்னியும் எங்களை சோதனை உட்படுத்தாதே தீமையிலிருந்து எங்களை உதவிக்கிடும்

சவுண்ட் பைட் பொன்னையா நாற்பத்து ஒன்பது செகண்ட்ஸ் அரும் நெறித்த மதிய வாழ்வு ஆண்டவர் முதலில் பெண்கள் உள்ளாக்கி வைக்கப்பட்டவர் நீதி முடிக்கும் வாய்ப்பு தமிழ்நாடு சுமார் தேடியவர்களின் முதல்வர் திரு

ਰੱਖਮ ਆਏ ਉਹਨਾਂ ਦਾ ਤੈਦਾ ਗਏ ਰਹੇ